ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. aadilakshmi purana ಧಾರಾವಾಹಿಯ ಇಂದಿನ ಮತ್ತು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಎಳ್ನೀರು ಕಿಟ್ಟಿಯವರು ಜಾಸ್ತಿನೇ ಎಣ್ಣೆ ಕುಡ್ದಿರ್ತಾರೆ. ಆಗ ಅವ್ರ ಫ್ರೆಂಡ್ಸ್ ಕೂಡ ಅಲ್ಲೇ ಇರ್ತಾರೆ. ಅವರಿಗೆ ಸ್ಟ್ರಾಂಗ್ ಆಗಿರೋಂಥ ಬಜ್ಜಿ ಬೇಕಾಗಿರುತ್ತೆ, ಅದನ್ನು ಕೇಳ್ತಾ ಇರ್ತಾರೆ. ಆಗ ಅವ್ರ ಫ್ರೆಂಡ್ಸು ತರಿಸ್ತೀನಿ ರೀ, ನೀವು ಯಾಕೆ ಈ ಥರ ಆಡ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ಕಿಟ್ಟಿಯವರು, ಗಂಡು ನಾನು ಗಂಡಿನ ಕಡೆಯವರು, ನಮಗೆ ಮರ್ಯಾದೆ ಇಲ್ವಾ ಅಂತ ಹಾಗೆ ಹೀಗೆ ಅಂತ ಕೂಗಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಸಂಜೀವ ಕೂಡ ಬಂದ್ಬಿಡ್ತಾರೆ. ಆ ಸಂಜೀವ ಅವರು ಬರೋ ಅಷ್ಟರಲ್ಲಿ ಎಳ್ನೀರು ಕಿಟ್ಟಿ ಅವರು ಕೆಳಗಡೆ ಬಿದ್ದೋಗಿರ್ತಾರೆ. ಆಗ ಬಂದ್ಬಿಟ್ಟು ಅಯ್ಯೋ ಏನಾಯಿತು ನಿಮಗೆ ಅಂತ ಹೇಳಿ ಎಬ್ಬಿಸ್ತಾರೆ. ಅಲ್ಲ, ಏನು ಅಂದ್ಕೊಂಡಿದ್ದೀರಾ ನೀವು, ನೀವು ನಮ್ಮನ್ನು ಮರ್ಯಾದೆ ಇಲ್ಲದೆ ನಡೆಸ್ಕೊಳೋದಲ್ಲದೆ ಈ ಥರ ಕೆಳಗಡೆ ಬೀಳಿಸ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ಸಂಜೀವ್ ಅವರು, ನೋಡಿ ನಾವು ಬೀಳ್ಸಿದ್ದಲ್ಲ, ನೀವೇ ಬಿದ್ದಿರೋದು, ಅದರಲ್ಲೂ ಬಕೆಟ್ ಮೇಲೆ ಕೂತಿದ್ದೀರಾ ನೀವು ಅಂತ ಹೇಳ್ತಾರೆ. ಇನ್ನು ಬಕೆಟ್ ಮೇಲೆ ನಾನು ಕೂತಿದ್ದ ಬಕೆಟ್ ಮೇಲೆ ಅಂತ ಕೇಳ್ತಾ ಇರ್ತಾರೆ. ಆಗ ಅವ್ರ ಫ್ರೆಂಡ್ಸ್ ಕೂಡ ಬರ್ತಾರೆ. ಹೌದು, ಬಕೆಟ್ ಮೇಲೆ ಕೂತಿರೋದು ಅಂತ ಅವರು ಕೂಡ ಹೇಳ್ತಾರೆ. ಆಗ ಎಳ್ನೀರು ಕಿಟ್ಟಿಗೆ ತುಂಬಾ ಕೋಪ ಬರುತ್ತೆ. ಅಲ್ಲ, ಗಂಡಿನ ಕಡೆಯವ್ರು ನಮಗೆ ಮರ್ಯಾದೆ ಎಷ್ಟಿರಬೇಕು, ಹೀಗಿರ್ಬೇಕಾದ್ರೆ ಒಂದು ಚೇರ್ ಕೂಡ ಗತಿಲ್ವಾ, ಹೀಗೆ ನಡೆಸ್ಕೊಳ್ಳೋದು ನೀವು ಅಂತ ಹೇಳ್ತಾರೆ. ಆಗ ಸಂಜೀವ್ ಅವರು ಸಮಾಧಾನ ಮಾಡ್ಕೊಳ್ಳಿ, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಇರ್ತಾರೆ. ಏನು ಸಮಾಧಾನ ಮಾಡ್ಕೊಂಡು, ಮರ್ಯಾದೆ ಇಲ್ಲದೆ ಇರೋ ಥರ ನೋಡ್ಕೊಳ್ತಾ ಇದ್ದೀರಾ ನೀವು, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೀಗೆ ಉಪದೇಶ ಕೊಡೋಕೆ ಬರ್ತೀರಾ ಅಂತ ಕಿರ್ಚಾಡ್ತಾ ಇರ್ತಾರೆ. ಆಗ ಸಂಜೀವ್ ಅವರು ಜೋರಾಗಿ ಮಾತಾಡಬೇಡಿ ನೀವು ಇಷ್ಟೊಂದು ಜೋರಾಗಿ, ಮರ್ಯಾದೆ ಹೋಗುತ್ತೆ ಅಂತ ಹೇಳ್ತಾರೆ. ಮರ್ಯಾದೆನಾ ಅಂದರೆ ನನ್ನ ಮರ್ಯಾದೆ ಹೋಗಲ್ಲ ನಿಮ್ಮದು ಅಂತ ಹೇಳೋದಕ್ಕೆ ಅಂತ ಹೋಗ್ತಾರೆ. ಅದನ್ನೇ ಒಂದು ಸೀರಿಯಸ್ ಆಗಿ ಎಳ್ನೀರು ಕಿಟ್ಟಿ ಅವರು ತೊಗೊಂಡ್ಬಿಡ್ತಾರೆ. ಅಷ್ಟರಲ್ಲಿ ಸಂಜೀವ್ ಅವರು ಮದುವೆ ನಡೀತಾ ಇರೋಂಥ ಜಾಗಕ್ಕೆ ಹೋಗ್ತಾರೆ. Lakshmi ಅವ್ರ ಅಪ್ಪನ ಹತ್ರ ಹೋಗ್ಬಿಟ್ಟು ಸಂಜೀವ್ ಅವರು, ಚಿಕ್ಕಪ್ಪ ಅಲ್ಲಿ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಎಳ್ನೀರು ಕಿಟ್ಟಿ ಅವರು ಸುಮ್ಮನೆ ಕೂಗಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಪ್ಪ ಅಂತ. ಹೌದು, ನಾನು ಎಷ್ಟು ಹೇಳಿದ್ರು ಕೂಡ ಕೇಳ್ತಾ ಇಲ್ಲ, ನೀವೇ ಬಂದು ಸ್ವಲ್ಪ ಮಾತಾಡಿ ಬನ್ನಿ ಅಂತ ಕರೀತಾ ಇರ್ತಾರೆ. ಅಷ್ಟರಲ್ಲಿ ಎಳ್ನೀರು ಕಿಟ್ಟಿ ಅವ್ರು ತನ್ನ ಫ್ರೆಂಡ್ಸ್ನ ಕರ್ಕೊಂಬಂದು, ನನಗೇನೆ ಮರ್ಯಾದೆ ಇಲ್ವಾ, ನನ್ನ ಮರ್ಯಾದೆನ ತೆಗಿಯೋವಂಥ ಗಂಡಸು ಯಾರಿದ್ದಾನೆ ಅವ್ರನ್ನ ಕೇಳಬೇಕು ಅಂತ ಜೋರು ಮಾಡಿಕೊಂಡು ಹೀಗೆ ಕಿರ್ಚಾಡ್ಕೊಂಡು ಅಲ್ಲಿಗೇನೆ ಬಂದ್ಬಿಡ್ತಾರೆ. ಆಗ ಸಂಜೀವ ಮತ್ತು ಸಂಜೀವರ ಅಪ್ಪಂಗೆ ಸ್ವಲ್ಪ ಟೆನ್ಷನ್ ಆಗಿಬಿಡುತ್ತೆ. ಅಳಿಯಂದ್ರೆ ನನ್ನ ಮಾತು ಕೇಳಿ, ಏನೇ ಇದ್ರೂ ಕೂಡ ಆಮೇಲೆ ಮಾತಾಡೋಣ ಅಂತ ಹೇಳ್ತಾನೆ ಇರ್ತಾರೆ. ಆಗ ಸಂಜೀವ್ ಅವರು, ಚಿಕ್ಕಪ್ಪ ನಾನು ಮಾತಾಡ್ತೀನಿ ರೀ ಅಂತ ಹೇಳ್ಬಿಟ್ಟು, ನೋಡಿ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳಿದ್ದು ಆ ಥರ ಅಲ್ಲ, ನನ್ನ ಮಾತನ್ನು ಸ್ವಲ್ಪ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾರೆ. ಏನು ಹೇಳ್ದೆ ನೀನು, ಆ ಊಟದಾರ ಹತ್ರ ಏನೋ ಹೇಳ್ದೆ ನೀನು, ನನ್ನ ಮರ್ಯಾದೆ ತೆಗಿತಾರ, ಯಾರವರು ಕರ್ಸು ಮೊದಲು, ಏನೆಲ್ಲ ಮಾತಾಡಿದೆ ನೀನು, ಅಷ್ಟಷ್ಟು ಉದ್ದ ಭಾಷಣ ಬಿಗ್ದಲ್ಲ, ಯಾರು ಅವ್ರನ್ನ ಕರ್ಸು ಅಂತ ಹೇಳ್ತಾ ಇರ್ತಾರೆ. ಆಗ ಸಂಜೀವ್ ಅವರು, ನಾನು ಹೇಳಿದ ಆ ಥರ ಅಲ್ಲ, ಅರ್ಥ ಮಾಡ್ಕೊಳ್ಳಿ, ನಾನು ಹೇಳಿದ್ದು ಸ್ವಲ್ಪ ಕೇಳಿ ಅಂತ ಹೇಳ್ತಾ ಇರ್ತಾರೆ. ಆಗ Lakshmi ಅವರಪ್ಪ ಇದ್ದವರು, ಅಳಿ ಅಂದರೆ ಏನೇ ಇದ್ರೂ ಕೂತ್ ಮಾತಾಡೋಣ ಪ್ಲೀಸ್ ಅಳಿ ಅಂದರೆ ನನ್ನ ಮಾತು ಕೇಳಿ ಅಂತ ಹೇಳ್ತಾರೆ. ಏನು ಕೂತ್ ಬೇರೆ ಕೇಳಬೇಕಾ ನಿಮ್ಮ ಮಾತುಗಳನ್ನ, ಮರ್ಯಾದೆ ಕೊಡಲ್ಲ ನೀವು, ಹಾಗೆ ಹೀಗೆ ಅಂತ ಜೋರಾಗಿ ಕಿರ್ಚಾಡ್ತಾ Lakshmi ಅವರಪ್ಪಂಗೆ ಚಪ್ಪಲಿ ಕಾಲಿಂದ ಎದೆಗೆ ಜೋರಾಗಿ ಹೊಡೆದ್ಬಿಡ್ತಾರೆ. ಆಗ Lakshmi ಅವರಪ್ಪ ಹೋಗ್ಬಿಟ್ಟು ಕೆಳಗಡೆ ಬಿದ್ದುಬಿಡ್ತಾರೆ. ಅಲ್ಲಿದ್ದ ಜನ ಎಲ್ಲರೂ ಫುಲ್ ಶಾಕ್ ಆಗಿಬಿಡ್ತಾರೆ. ಆಗ ಲಕ್ಷ್ಮಿಗೆ ತುಂಬಾ ಬೇಜಾರಾಗುತ್ತೆ. Lakshmi ಅವರು ಮತ್ತು ಸಂಜೀವ ಸೇರಿಕೊಂಡು Lakshmi ಅವರಪ್ಪನ ಎಬ್ಬಿಸಿ ನಿಲ್ಲಿಸ್ತಾರೆ. ನಂತರ ಲಕ್ಷ್ಮಿಗೆ ತುಂಬಾ ಕೋಪ ಬಂದಿರುತ್ತೆ. ಆಗ ಎಳ್ನೀರು ಕಿಟ್ಟಿನ ತಿರುಗಿಸಿ ಕಪಾಳಕ್ಕೆ ಜೋರಾಗಿ ಬಾರಿಸ್ಬಿಡ್ತಾರೆ. ಆಗ ಗಂಡಿನ ಕಡೆಯವರು ಫುಲ್ ಶಾಕ್ ಆಗಿಬಿಡ್ತಾರೆ. ಹೇ ನನಗೆ ಹೊಡಿತೀನಿ ನೀನು, ಹಾಗೆ ಹೀಗೆ ಅಂತ ಜೋರು ಮಾಡ್ತಿರ್ತಾರೆ.
ಆಗ Lakshmi ಅವರು, ನನ್ನಪ್ಪಂಗೆ ನೀನು ಈ ಥರ ಹೊಡಿತೀಯಾ, ನಾಚಿಕೆಗಲ್ಲ ನಿನಗೆ, ಸ್ವಲ್ಪನಾದ್ರೂ ಸಂಸ್ಕಾರ ಕಲಿಸಿಲ್ಲ ನಿನಗೆ ಅಂತ Lakshmi ಅವ್ರು ಕೇಳ್ತಾರೆ. ಎಳ್ಳಿರ್ ಕಿಟ್ಟಿನೂ ಕೂಡ ಕೋಪ ಮಾಡ್ಕೊಂಡು, ನನಗೆ ಹೊಡಿತೀಯ ನೀನು, ಎಷ್ಟು ಕೊಬ್ಬಿರ್ಬೇಡ ನಿನಗೆ, ನಿನ್ನ ಪೊಗುರನ್ನ ಇಳಿಸ್ತೀನಿ ನಾನು ಅಂತ ಹೇಳ್ಬಿಟ್ಟು ಎಳ್ಳಿರ್ ಕಿಟ್ಟಿನೂ ಕೂಡ Lakshmi ಮೇಲೆ ಕೈ ಮಾಡೋದಕ್ಕೆ ಅಂತ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಧರ್ಮರಾಜ್ ಬಂದ್ಬಿಟ್ಟು ಎಳ್ಳಿರ್ ಕಿಟ್ಟಿ ಕೈನ ಹಿಡ್ಕೊಂಡ್ಬಿಡ್ತಾರೆ. ಆಗ ಎಲ್ಲರೂ ಕೂಡ ಧರ್ಮರಾಜ್ ಕಡೆನೇ ನೋಡ್ತಾ ಇರ್ತಾರೆ. ಆದಿ ತನ್ನ ತಾತನ ನೋಡ್ಬಿಟ್ಟು ಇದೇನಿದು ತಾತ ಇಷ್ಟು ಬೇಗ ಬಂದ್ಬಿಟ್ಟಲ್ಲ ಅಂತ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ವಿಷಯ ಮುಂಚೆನೆ ಗೊತ್ತಾಗಿರುತ್ತೆ ಅಂತ ಧರ್ಮರಾಜ ಮತ್ತು ಅವ್ರ ಪತ್ನಿ ಇಬ್ರು ಕೂಡ ರೆಡಿ ಆಗ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆಯಿಂದ amrutha ಅವರು ಫೋನ್ ಮಾಡಿರ್ತಾರೆ. ತಾತ, Lakshmi ಮದುವೆ ಆಗೋ ಹುಡುಗ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ, ಏನೋ ಪ್ರಾಬ್ಲಮ್ ಆಗ್ತಾ ಇದೆ, ಇಲ್ಲಿ ಒಂದು ಕೂಡ ಸರಿಯಾಗಿ ಕಾಣಿಸ್ತಾ ಇಲ್ಲ, ಏನೇ ಆಗಲಿ ನೀವೇ ಬಂದು ಈ ಮದುವೆನ ನಿಲ್ಲಿಸ್ಬೇಕು, ಏನೇ ಪ್ರಾಬ್ಲಮ್ ಆದರೂ ಕೂಡ ನೀವು ತಡಿಬೇಕು, ಆದಷ್ಟು ಬೇಗ ಬನ್ನಿ ತಾತ, ತುಂಬಾನೇ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಫೋನ್ ಮಾಡಿರ್ತಾರೆ. ಧರ್ಮರಾಜ್ ಅವರು ತನ್ನ ತನ್ನ ಹೆಂಡತಿನ ಕರ್ಕೊಂಡು ಹೊರಟೇ ಬಿಡ್ತಾರೆ. ಅಷ್ಟರಲ್ಲಿ ಡ್ರೈವರ್ ಕೂಡ ಹೆದ್ರಿಗೆ ಬರ್ತಾರೆ. ಯಜಮಾನ್ರೆ ಕಾರ್ ತೆಗಿಲ್ಲ ಅಂತ ಹೇಳ್ತಾರೆ. ಒಂದ್ ನಿಮಿಷ ನಿಂತ್ಕೋ, ನಾನು Lakshmi ಮದುವೆ ಆಗೋ ಹುಡುಗನ ಬಗ್ಗೆ ವಿಚಾರಿಸು ಅಂತ ಹೇಳಿದ್ನಲ್ವಾ, ಏನ್ ಮಾಡಿದೆ ನೀನು, ಆ ಹುಡುಗ ಹೇಗೆ ಅಂತ ಕೇಳ್ತಾರೆ. ಆಗ ಡ್ರೈವರು ತುಂಬಾನೇ ಹೆದರ್ಕೊಳ್ತಾ ಇರ್ತಾರೆ. ನಾನು ಕೇಳಿದ್ದಕ್ಕೆ ಮೊದಲು ಹೇಳು ಉತ್ತರನ, ಅದನ್ನ ಬಿಟ್ಟು ಮತ್ತೆ ಮತ್ತೆ ಕೇಳೋ ಥರ ಮಾಡಬೇಡ ನೀನು ಅಂತ ಜೋರಾಗಿ ಗದರಿಸ್ಬಿಡ್ತಾರೆ. ಅದು ಯಜಮಾನ್ರೆ ಅದು ಯಜಮಾನ್ರೆ ಅಂತ ತಡವರಿಸ್ತಾನೆ ಇರ್ತಾರೆ. ಮೊದಲು ನಾನು ಕೇಳಿದ್ಕೆ ಕರೆಕ್ಟಾಗಿ ಹೇಳು, ಆ ಹುಡುಗ ಯಾರು ಏನು ಅಂತ ತಿಳ್ಕೊಂಡಿದ್ಯಾ ಸರಿಯಾಗಿ ಅಂತ ಕೇಳ್ತಾರೆ. ಆಗ ಡ್ರೈವರು ನಡೆದಿರೋ ಎಲ್ಲ ಸತ್ಯನೂ ಕೂಡ ಹೇಳ್ತಾರೆ. ಒಬ್ಬೊಬ್ಬರನ್ನಾಗಿ ವಿಚಾರಿಸಿದಾಗ ಎಳ್ಳಿರ್ ಕಿಟ್ಟಿ ಬಗ್ಗೆ ಎಲ್ಲರೂ ಇರೋ ವಿಚಾರನೆ ನೆಗೆಟಿವ್ ಆಗಿ ಹೇಳಿರ್ತಾರೆ. ಆದರೆ ಆದಿ ಮಾತ್ರ ಈ ವಿಚಾರನ ಯಜಮಾನ್ರಿಗೆ ಹೇಳ್ತೀನಿ ಅಂತ ಡ್ರೈವರ್ ಹೇಳಿದಾಗ ಬೇಡ ಅಂತ ತಡೆದಿರ್ತಾನೆ. ಜೊತೆಗೆ ಸರಿಯಾಗಿ ಎಣ್ಣೆ ಕುಡಿಸಿ ಧಮಕಿ ಕೂಡ ಆಗಿರ್ತಾನೆ. ಈ ಕೆಲಸ ಮತ್ತು ಇದು ಜಾಗ ಯಾವುದು ಕೂಡ ನಿನಗಿರಲ್ಲ, ಆ ರೀತಿ ಮಾಡಿಬಿಡ್ತೀನಿ, ತಾತನ ಹತ್ರ ಯಾವುದೇ ಕಾರಣಕ್ಕೂ ಈ ವಿಷಯನ ಹೇಳಬಾರ್ದು ಅಂತ ಹೇಳಿರ್ತಾರೆ. ಆ ವಿಷಯನೂ ಕೂಡ ಪೂರ್ತಿಯಾಗಿ ಧರ್ಮರಾಜ್ ಅವ್ರ ಹತ್ರ ಹೇಳ್ಬಿಡ್ತಾರೆ. ಆದಿ ಮಾಡಿದಂಥ ಕುತಂತ್ರ ಧರ್ಮರಾಜ್ ಅವ್ರಿಗೆ ಗೊತ್ತಾಗೇ ಬಿಡುತ್ತೆ. ನಡಿ ಮೊದಲು ಇವಾಗಲೇ ಕಾರ್ ತೆಗಿ ಹೊರಡ್ಬೇಕು ಅಂತ ಹೇಳಿ ಆಗ ಧರ್ಮರಾಜು ಮತ್ತು ಅವ್ರ ಹೆಂಡ್ತಿನ ಕರ್ಕೊಂಬರ್ತಾರೆ. ಮೇಲೆ ಕೈ ಮಾಡೋದಕ್ಕೆ ಹೊರಟಿದ್ಯಲ್ಲ, ಒಬ್ಳು ಹೆಣ್ಮಗ್ಳ ಮೇಲೆ ಕೈ ಮಾಡೋದಕ್ಕೆ ಏನು ಅನ್ಸಲ್ವಾ ನಿಮಗೆ ಅಂತ ಹೇಳ್ಬಿಟ್ಟು ಕೈ ಮಾಡೋದಕ್ಕೆ ಬಿಡದೆ ತಡೀತಾರೆ. ಆಗ ನಳಿನಿ ಅವರು, ಅಯ್ಯೋ ದಯವಿಟ್ಟು ಕ್ಷಮಿಸ್ಬಿಡಿ, ಆಗಿದ್ದನ್ನೆಲ್ಲ ಕೆಟ್ಟ ಕನಸು ಅಂತ ಒಂದು ಮರೆತ್ಬಿಟ್ಟು ಮದುವೆನ ನಡೆಸಿ ಪ್ಲೀಸ್, ದಯವಿಟ್ಟು ಕ್ಷಮಿಸಿ ನಮ್ಮನ್ನ ಅಂತ ಕೇಳ್ಕೊಳ್ತಾ ಇರ್ತಾರೆ. ಆಗ ನಾನು Lakshmi ಜೊತೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ನಳಿನಿ ಅವರು ಕೂಡ, Lakshmi ಇದೆಲ್ಲ ಬಿಟ್ಬಿಡಮ್ಮ, ಆಗಿದ್ದಾಗೋಯ್ತು, ಪ್ಲೀಸ್ ಮದುವೆ ಆಗೋದಕ್ಕೆ ಒಪ್ಕೋ, ಹೋಗಿ ಹಸೆಮಣೆಯಲ್ಲಿ ಕುತ್ಕೋ ಅಂತ ಹೇಳ್ತಾ ಇರ್ತಾರೆ. ಆಗ ಧರ್ಮರಾಜರವರು, ಏನಮ್ಮ ನಳಿನಿ, ಇಷ್ಟೆಲ್ಲ ನಡೆದ್ಮೇಲೂ ಕೂಡ ಇಂಥವನಿಗೆ ನಿನ್ನ ಮಗಳನ್ನ ಕೊಡಬೇಕು ಅಂತ ಅನ್ಕೊಳ್ತಾ ಇದೆಯಾ, ಯಾಕಮ್ಮ ಇಂಥ ಯೋಚನೆ ಅಂತ ಹೇಳ್ತಾರೆ. ಅಯ್ಯೋ ಸಾಹೇಬ್ರೆ ಸುಮ್ಮನಿರಿ ನೀವು, ದಯವಿಟ್ಟು ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಆಗ ನಳಿನಿ ಅವರು ಕಿಟ್ಟಿ ಅವ್ರ ಅಮ್ಮನ ಹತ್ರ ಮಾತಾಡ್ತಾರೆ. ಆದ್ರೆ ಅವ್ರ ಅಮ್ಮ ಮಾತ್ರ ಒಪ್ತಾನೆ ಇರೋದಿಲ್ಲ. ಆಗ ಕಿಟ್ಟಿ ಅವ್ರ ಚಿಕ್ಕಪ್ಪ ಮತ್ತೆ ಕಿಟ್ಟಿ ಅವರಪ್ಪ ಹೆಣ್ಣು ಕೊಡೋದೇ ಕಷ್ಟ, ಆಮೇಲೆ ನೋಡ್ಕೊಳ್ಳೋಣ, ದಯವಿಟ್ಟು ಒಪ್ಕೊ ಅಂತ ಹೇಳ್ತಾ ಇರ್ತಾರೆ. ಆಗ ಕಿಟ್ಟಿ ಅವರು, ಅವಳಿಗೆ ಮದುವೆ ಆದ್ಮೇಲೆ ಅವಳ ಪೊಗರನ್ನ ಹೇಗೆ ಇಳಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ ಅಮ್ಮ, ನೀನು ಇವಾಗ ಒಪ್ಕೊ ಅಂತ ಹೇಳ್ತಾ ಇರ್ತಾರೆ. ಆಗ ನಳಿನಿ ಅವ್ರು ಹೇಳಿದ ಹಾಗೇನೆ ಕಿಟ್ಟಿ ಅವ್ರ ಅಮ್ಮನೂ ಕೂಡ ಈ ಮದುವೆಗೆ ಒಪ್ಕೊಳ್ತಾರೆ. ಆದ್ರೆ ಅವಳು ನಿಮ್ಮ ಮಗಳು ಅಂದ್ರೆ ಕ್ಷಮೆ ಕೇಳಬೇಕು ನಮ್ಮ ಹತ್ರ, ಆವಾಗ್ಲೇ ಈ ಮದುವೆ ನಡೆಯೋದು ಅಂತ ಹೇಳ್ತಾ ಇರ್ತಾರೆ. ಸರಿ ಆಯ್ತು, ನಾನು ಒಪ್ಪಿಸ್ತೀನಿ ಅಂತ ಹೇಳ್ಬಿಟ್ಟು Lakshmi ಹತ್ರ ಕ್ಷಮೆ ಕೇಳೋದಕ್ಕೆ ಅಂತ ಹೇಳ್ತಾರೆ. ಇಲ್ಲ, ನಾನು ಮಾತ್ರ ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳೋದಿಲ್ಲ, ನನಗೆ ಈ ಮದುವೆ ಬೇಕಾಗಿಲ್ಲ, ನನಗೆ ಇವನು ಇಷ್ಟನೇ ಇಲ್ಲ, ಅಷ್ಟಕ್ಕೂ ನಾನು ಈ ಮದುವೆಗೆ ಒಪ್ಕೊಂಡಿದ್ದು ಇವ್ರು ನನ್ನ ಓದಿಸ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕಷ್ಟೇ ಅಂತ ಹೇಳ್ತಾರೆ. ಏನು ಓದಿಸ್ತೀವ, ಓದಿಸ್ತೀಂತ ನಾವು ಯಾವಾಗ ಹೇಳಿದ್ವಿ, ನಮಗೇನು ಅಷ್ಟಕ್ಕೂ ಬುದ್ಧಿ ಇಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ ಕಿಟ್ಟಿ ಅವರು, ಅಲ್ಲ ನಾನು ಮದುವೆ ಆಗೋ ಗಂಡಸು ಈಗಿರ್ಬೇಕಾದ್ರೆ ನಿನ್ನ ಓದ್ಸೋ ಕಳಿಸ್ತೀನ, ಅಲ್ಲಿ ಎಷ್ಟು ಜನ ಹುಡುಗರು ಇರ್ತಾರೆ ಕಾಲೇಜಲ್ಲಿ, ಅಲ್ಲಿ ಏನೇನು ಮಾಡ್ಕೊಂಬರ್ತೀಯೋ ಏನು ಕತೀಯೋ ಅಂತ ಹೀಗೆ ಬಾಯಿ ಬಂದಂಗೆ ಮಾತಾಡ್ತಾರೆ. ಆಗ Lakshmi ಅವ್ರ ಅಪ್ಪಂಗೆ ತುಂಬಾ ಕೋಪ ಬರುತ್ತೆ, ಕೆನ್ನೆಗೆ ಬಾರಿಸ್ಬಿಡ್ತಾರೆ. ಇಂಥವನಿಗೆ ನನ್ನ ಮಗಳನ್ನ ಕೊಡೋದಕ್ಕೆ ನಾನು ಸಾಧ್ಯನೇ ಇಲ್ಲ, ನನ್ನ ಮಗಳನ್ನ ನಿನ್ನ ಮದುವೆ ಆಗೋದು ಬೇಕಾಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಧರ್ಮರಾಜ್ ಅವರು, ಹೌದಮ್ಮ ನಳಿನಿ, ನಮ್ಮ ಅಮ್ಮ ಮದುವೆನಲ್ಲಿ ಲಕ್ಷ್ಮಿನ ಕಿಡ್ನಾಪ್ ಮಾಡಿದ್ದು ಯಾರು ಅಲ್ಲ ಇವನೇ ಅಂತ ಹೇಳ್ತಾ ಇರ್ತಾರೆ. ಆಗ ಗೆಳ್ಳಿರ್ ಕಿಟ್ಟಿ ಅವರ ಚಿಕ್ಕಪ್ಪ ಇದ್ದವರು, ಏಯ್ ಧರ್ಮರಾಜ ಅಂತ ಜೋರಾಗಿ ಕಿರುಚಾಡ್ತಾ ಇರ್ತಾರೆ. ನಂತರ ಜನ ಎಲ್ಲರೂ ಇರೋದ್ರಿಂದ ಸಾಹೇಬ್ರೆ ನೋಡಿ, ಇದಕ್ಕೆ ನಿಮಗೆ ಸಾಕ್ಷಿ ಇದೆಯಾ ಹೇಳಿ, ನಾನೇ ಈ ಥರ ಮಾಡಿದ್ದು ಅಂತ ನೀವು ಹೆಂಗೆ ಹೇಳ್ತೀರಾ ಅಂತ ಹೀಗೆ ಮಾತಾಡ್ತಾ ಇರ್ತಾರೆ. ಆಗ ಧರ್ಮರಾಜ ಅವರು ಕೂಡ ಸುಮ್ಮನಾಗ್ತಾರೆ. ನೋಡಮ್ಮ ನಳಿನಿ, ಇಂಥವ್ರಿಗೆ ನಿಮ್ಮ ಮಗಳನ್ನ ಕೊಡೋದು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಕಿಟ್ಟಿ ಅವ್ರ ಚಿಕ್ಕಪ್ಪ ಇದ್ದವರು ಪಾಟೀಲ್ ಅವರು, ನೋಡಿ ಹೀಗೆ ನೀವು ಆಡ್ತಾ ಇದ್ರೆ ಕೇಶವ್ ಅವರೇ ನಿಮ್ಮ ಮಗಳು ಮದುವೆ ನಡೆಯಲ್ಲ, ಲೈಫ್ ಲಾಂಗ್ ನೀವು ನಿಜವಾಗ್ಲೂ ನರಕ ಅನುಭವಿಸ್ಬೇಕಾಗುತ್ತೆ. ಇದು ಪಟ್ನ ಅಲ್ಲ ಹಳ್ಳಿ, ಒಂದು ಕ್ಷಣ ನೋವಾದರೆ ಎಷ್ಟು ದಿನ ಅಂತ ನೋವು ಅನುಭವಿಸ್ಬೇಕಾಗತ್ತೆ. ಅಂಥದ್ರಲ್ಲಿ ಮಗಳು ಮದುವೆ ನಿಂತೋದ್ರೆ ಜೀವನ ಪರ್ಯಂತ ನೋವು ಅನುಭವಿಸ್ಬೇಕಾಗುತ್ತೆ. ಯೋಚನೆ ಮಾಡಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ ಅಂತ ಹೇಳ್ತಾರೆ. ಆಗ ನಳಿನಿ ಅವರು, ಇಲ್ಲ ಈ ಮದುವೆ ನಡೀಲೇಬೇಕು, ದಯವಿಟ್ಟು ಒಪ್ಕೊಳ್ಳಿ ಪ್ಲೀಸ್ ಅಂತ ಹೇಳ್ಬಿಟ್ಟು Lakshmi ಅವ್ರ ಹತ್ರ, Lakshmi ಅವ್ರ ಅಪ್ಪನ ಹತ್ರ ಎಲ್ಲನೂ ಕೂಡ ಕೇಳ್ಕೊಳ್ತಾ ಇರ್ತಾರೆ. ಆಗ ಗೆಳ್ಳಿರ್ ಕಿಟ್ಟಿ ಅವ್ರ ಅಮ್ಮನ ಹತ್ರನೂ ಕೂಡ ಹೋಗಿ ಕೇಳ್ಕೊಳ್ತಾರೆ. ಸರಿ ಆಯಿತು, ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ಆಯಿತು ಒಪ್ಕೊಳ್ತೀವಿ ಅಂತ ಹೇಳ್ತಾ ಇರ್ತಾರೆ. ಆದರೆ Lakshmi ಅವ್ರು ಮಾತ್ರ ನಾನು ಯಾವುದೇ ಕಾರಣಕ್ಕೂ ಈ ಮದುವೆ ಆಗಲ್ಲ ಅಂತ ಹೇಳ್ತಾರೆ. ಆಗ ಪಾಟೀಲ್ ಅವರು ಮತ್ತು ಕಿಟ್ಟಿ ಅವರು, ಸರಿ ಆಯಿತು, ಇವಳು ಇಷ್ಟು ಪೊಗರು ಇರಬೇಕಾದ್ರೆ ಇವಳನ್ನ ಅದ್ಯಾರು ಬಂದು ಇಲ್ಲಿ ಮದುವೆ ಆಗ್ತಾರೆ ನೋಡಬೇಡಣ, ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಚೇರ್ ಹಾಕೊಂಡು ಕೂತ್ಕೊಂಡ್ಬಿಡ್ತಾರೆ. Lakshmi ಅವ್ರು ಮಾತ್ರ ಮದುವೆಗೆ ಒಪ್ಕೊಳ್ದೇ ಇರೋದ್ರಿಂದ ನಳಿನಿ ಅವರು ಸೀಮೆಣ್ಣೆ ಕ್ಯಾನನ್ನು ತೊಗೊಂಬರ್ತಾರೆ. ನಾನು ಇದನ್ನ ಸುರ್ಕೊಂಡು ಬೆಂಕಿ ಹಚ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಎಲ್ಲರೂ ಕೂಡ ಫುಲ್ ಟೆನ್ಷನ್ ಆಗ್ಬಿಡ್ತಾರೆ. ಆಗ ಪಾಟೀಲ್ ಅವರು ಈ ಮದುವೆ ನಡಿಬೇಕು ಅಂತ ಅಂದರೆ Lakshmi ಮತ್ತು ಈ ಧರ್ಮರಾಜ್ ಅವರು ಇಬ್ಬರು ಕೂಡ ಕ್ಷಮೆ ಕೇಳಬೇಕು, ಆವಾಗಲೇ ಈ ಮದುವೆ ನಡೆಯೋದು ಅಂತ ಹೇಳ್ತಾರೆ. ಆಗ ಧರ್ಮರಾಜ್ ಅವರು ಈ ಮದುವೆ ನಡೆದೇ ನಡೆಯುತ್ತೆ ಅಂತ ಹೇಳ್ತಾರೆ. ಆಗ ಪಾಟೀಲ್ ಅವರು, ಹೌದು ಈ ಮಾತನ್ನ ಹೇಳಿದ್ದಕ್ಕೆ ತುಂಬಾ ಸಂತೋಷ ಆಯಿತು, ಅಂದರೆ ಧರ್ಮರಾಜ್ ಅವರು ಕ್ಷಮೆ ಕೇಳೋದಕ್ಕೆ ರೆಡಿ ಆಗಿದ್ದಾರೆ ಅಂತ ಆಯಿತು ಅಂತ ಹೇಳ್ತಾರೆ. ಆಗ ಧರ್ಮರಾಜ್ ಅವರು ಈ ಮದುವೆ ನಡೆಯುತ್ತೆ, ಆದರೆ ಈ ಹುಡುಗನ ಜೊತೆ ಅಲ್ಲ, ಮದುವೆ ನಡೆದೇ ನಡೆಯುತ್ತೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಫುಲ್ ಶಾಕ್ ಆಗ್ತಾರೆ, ಇದೇನು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಪಾಟೀಲ್ ಅವರು ಈ ಹುಡುಗಿನ ಅದು ಯಾರು ಮದುವೆ ಆಗ್ತಾರೆ ಅಂತ ನಾನು ನೋಡ್ಬಿಡ್ತೀನಿ ಅಂತ ಹೇಳ್ತಾರೆ. ಲಕ್ಷ್ಮಿನ ನನ್ನ ಮೊಮ್ಮಗ ಆದಿ ಮದುವೆ ಆಗ್ತಾನೆ ಅಂತ ಹೇಳ್ಬಿಟ್ಟು ಆದಿನ ಕರ್ಕೊಂಬಂದು Lakshmi ಪಕ್ಕ ನಿಲ್ಲಿಸ್ಬಿಡ್ತಾರೆ. ಆದಿಗೆ ಫುಲ್ ಶಾಕ್ ಆಗ್ತಿರುತ್ತೆ. Lakshmi ಜೀವನದಲ್ಲಿ ಆಗ್ತಾರಂಥ ಘಟನೆ ನೋಡಿ ಇದಕ್ಕೂ ಮುಂಚೆ ನಗ್ತಾ ನಿಂತಿರ್ತಾರೆ. ಆದರೆ ಲಕ್ಷ್ಮಿನ ಇವನೇ ಮದುವೆ ಆಗಬೇಕು ಅಂತ ತನ್ನ ತಾತ ಹೇಳಿದಾಗ ಫುಲ್ ಶಾಕ್ ಆಗ್ಬಿಡ್ತಾರೆ ಆದಿ ಅವರು. ಆಗ ಲಕ್ಷ್ಮಿನೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಆದಿಯ ಕುತಂತ್ರ ಧರ್ಮರಾಜ್ ಅವರ ಮುಂದೆ ಬಯಲಾಗಿದೆ. Lakshmi ಜೊತೆ ಆದಿನ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿರ್ತಾರೆ. ನಾಳೆಯ ಸಂಚಿಕೆಯಲ್ಲಿ ಆದಿ ಮತ್ತು Lakshmi ಮದುವೆ ಆಗುತ್ತೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.